ಹಿಮಾ ಎಂಬ ಯುವತಿಯು ಮದುವೆಯ ನಂತರ ರಾಜಸ್ಥಾನದ ಒಂದು ದೂರದ ಹಳ್ಳಿಯಲ್ಲಿರುವ ತನ್ನ ಗಂಡನ ಮನೆಗೆ ಬರುತ್ತಾಳೆ. ಹೊಸ ವಾತಾವರಣ, ಹೊಸ ಸಂಪ್ರದಾಯಗಳು ಮತ್ತು ದೊಡ್ಡ ಕುಟುಂಬದ ವಾಸವು ಅವಳಿಗೆ ಆರಂಭದಲ್ಲಿ ವಿಚಿತ್ರವೆನ್ನಿಸುತ್ತವೆ ಮತ್ತು ಅವಳು ತುಂಬ ಭಯಪಡುತ್ತಾಳೆ. ಮರುದಿನವೇ ಹಿಮಾ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಲು ಪ್ರಾರಂಭಿಸುತ್ತಾಳೆ. ಆಶ್ಚರ್ಯಕರವಾಗಿ ಅವಳ ಅಡುಗೆಯನ್ನು ಎಲ್ಲರೂ ಇಷ್ಟಪಡುತ್ತಾರೆ ಮತ್ತು ಅವಳನ್ನು ಹೊಗಳುತ್ತಾರೆ. ಇದರಿಂದ ಅವಳ ಮುಖದಲ್ಲಿ ಸಂತೋಷದ ನಗು ಮೂಡುತ್ತದೆ. ರಾಜಸ್ಥಾನದ ಹಳ್ಳಿಯ ಜೀವನ ಸುಲಭವಲ್ಲ. ನೀರಿಗಾಗಿ ಮಹಿಳೆಯರು ಮೈಲಿಗಟ್ಟಲೆ ನಡೆಯಬೇಕಾಗುತ್ತದೆ ಮತ್ತು ಹಿಮಾ ಕೂಡ ಅವರೊಂದಿಗೆ ಹೋಗುತ್ತಾಳೆ. ತನ್ನ ಕಾಲುಗಳು ಸುಟ್ಟರೂ ನಿಲ್ಲುವುದಿಲ್ಲ. ಒಮ್ಮೆ ಅವಳ ಚಿಕ್ಕ ನಾದಿನಿ, ಪಟ್ಟಣದ ಹುಡುಗಿಯರು ಇಷ್ಟೊಂದು ಶ್ರಮ ಮಾಡಲು ಸಾಧ್ಯವಿಲ್ಲ ಎಂದು ಟೀಕಿಸುತ್ತಾಳೆ. ಇದರಿಂದ ಹಿಮಾಗೆ ನೋವಾಗುತ್ತದೆ, ಆದರೆ ಅವಳು ಸಹಿಸಿಕೊಳ್ಳುತ್ತಾಳೆ. ಹಿಮಾಳ ಗಂಡ ಅವಳಿಗೆ ಬಹಳ ಒಳ್ಳೆಯವನಾಗಿರುತ್ತಾನೆ ಮತ್ತು ಕೆಲಸದಿಂದ ಬಿಡುವು ಸಿಕ್ಕಾಗಲೆಲ್ಲ ಅವಳಿಗೆ ಸಹಾಯ ಮಾಡುತ್ತಾನೆ. ಇದು ಅವಳಿಗೆ ಧೈರ್ಯ ನೀಡುತ್ತದೆ. ಬೇಸಿಗೆಯ ತೀವ್ರತೆಯಿಂದಾಗಿ ಹಿಮಾ ಅವರ ಅತ್ತೆ ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಆ ಸಮಯದಲ್ಲಿ ಹಿಮಾ ಹಗಲು ರಾತ್ರಿ ತನ್ನ ಅತ್ತೆಯ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡುತ್ತಾಳೆ. ಹಿಮಾಳ ಈ ಸೇವೆಯನ್ನು ನೋಡಿದ ಕುಟುಂಬದ ಸದಸ್ಯರೆಲ್ಲರ ಮನಸ್ಸು ಕರಗುತ್ತದೆ ಮತ್ತು ಅವರು ಅವಳಿಗೆ ಹೆಚ್ಚು ಗೌರವ ನೀಡಲು ಪ್ರಾರಂಭಿಸುತ್ತಾರೆ. ಸಂಬಂಧಗಳ ಸುಧಾರಣೆ ಹೇಗೆಂದರೆ, ಮೊದಲು ಟೀಕಿಸಿದ್ದ ನಾದಿನಿಯೂ ಸಹ ಈಗ ಹಿಮಾಳನ್ನು ಅಪ್ಪಿಕೊಂಡು, ನೀವು ಪ್ರೀತಿಯಿಂದ ಎಲ್ಲರ ಮನಸ್ಸನ್ನು ಗೆದ್ದಿದ್ದೀರಿ ಎಂದು ಹೇಳುತ್ತಾಳೆ. ಕಾಲಾನಂತರದಲ್ಲಿ ಹಿಮಾ ತನ್ನ ಸಹನೆ ಮತ್ತು ಪ್ರೀತಿಯಿಂದ ಎಲ್ಲರ ಹೃದಯಗಳನ್ನು ಗೆಲ್ಲಬಹುದೆಂದು ಸಾಬೀತುಪಡಿಸುತ್ತಾಳೆ. ಅವಳ ಗಂಡ ಕೂಡ ಅವಳ ಬಗ್ಗೆ ಹೆಮ್ಮೆ ಪಡುತ್ತಾನೆ. ಕಥೆಯ ನೀತಿ: ಸಂಬಂಧಗಳನ್ನು ಗೆಲ್ಲಲು ಸಂಪತ್ತು ಬೇಕಿಲ್ಲ, ಪ್ರೀತಿಯ ಹೃದಯ ಬೇಕು. ಪ್ರೀತಿ, ಸಹನೆ ಮತ್ತು ಸೇವೆ ಪ್ರತಿಯೊಂದು ಸಂಬಂಧವನ್ನು ಬಲಪಡಿಸುತ್ತದೆ, ಪ್ರಾರಂಭವು ಎಷ್ಟು ಕಷ್ಟವಾಗಿದ್ದರೂ ಸಹ.